ಎಲ್ಲರೂ ಕೂಡ ಅವ್ರ ಬರ್ತಡೇನ, ಅವ್ರ ಮಕ್ಕಳ ಬರ್ತಡೇನ ಆಚರಣೆ ಮಾಡ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಇವತ್ತು ಇವರೆಲ್ಲರೂ ಬಂದು ನನಗೆ ವಿಶ್ ಮಾಡ್ತಾವ್ರೆ ಅಂದರೆ ನಾನು ಕೂಡ ಅವರಲ್ಲಿ ಹಿರಿಯರಿಗೆ ಮಗನಾಗಿ, ಕಿರಿಯರಿಗೆ ಅಣ್ಣನಾಗಿ, ನನಗಿಂತ ಹಿರಿಯರಿಗೆ ಒಬ್ಬ ತಮ್ಮನಾಗಿ ಆ ಒಂದು ಮಾಡಿದಂಥ ಆಶೀರ್ವಾದಗಳನ್ನು ಅತ್ಯಂತ ವಿನಯವಾಗಿ ನಾನು ಸ್ವೀಕರಿಸ್ಕೊಂಡಿದ್ದೇನೆ. ನಾನು ವೆರಿ ಫಸ್ಟ್ ಮಾಧ್ಯಮ ಮುಖಾಂತರ ಹೇಳೋದೇನೆಂದರೆ, ನಿನ್ನೆ ಮತ್ತು ಮೊನ್ನೆ ಸಾವಿರಾರು ಜನ ಸ್ನೇಹಿತರು ನನಗೆ ಜನ್ಮದಿನದ ಶುಭಕಾಮನೆಗಳನ್ನ ತಿಳಿಸ್ಲಿಕ್ಕೆ ಫೋನ್ ಮಾಡಿದರು. ಫೋನ್ನ ತಗೊಳ್ಳಿಕ್ಕಾಗಲಿಲ್ಲ, ಏಕೆಂದರೆ ಮಾತಾಡೋಂಗಿರಲಿಲ್ಲ. ಚಿಕ್ಕದೊಂದು ಆಪರೇಷನ್ ಆಗಿದೆ, ಮಾತಾಡಲಿಲ್ಲ. ಅವ್ರಿಗೆ ಮೊದಲನೇದಾಗಿ ನಾನು ಬೇಜಾರು ಮಾಡ್ಕೋಬೇಡಿ ಅಂತ ಕೇಳ್ಕೊಳ್ತೇನೆ. ಮತ್ತು ಅವರಿಗೆಲ್ಲ ನೀವು ವಿಶ್ ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತೇನೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ನನ್ನ ತಾಯಿಯ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇವತ್ತು ಐವತ್ತು ಒಂಬತ್ತರಿಂದ ಅರವತ್ತನೇ ವರ್ಷಕ್ಕೆ ಕಾಲಿಟ್ಟು ನಿಮ್ಮೆಲ್ಲರ ಆಶೀರ್ವಾದದಂತೆ ಒಬ್ಬ ಶಾಸಕನಾಗಿ ನೀವೆಲ್ಲ ಮಾಡಿದ್ದೀರಿ. ನಾನು ಒಂದು ತೀರ್ಮಾನ ಮಾಡಿಕೊಡ್ತಕ್ಕಂಥದ್ದು, ಬರ್ತಕ್ಕಂಥ ಈ ಸದನದಲ್ಲಿ ಏನು ಇವತ್ತು ನನ್ನ ಜನ ಆಯ್ಕೆ ಮಾಡಿದ್ದಾರೆ, ಗ್ರಾಮೀಣ ಪ್ರದೇಶದ ಇರತಕ್ಕಂಥ ಕೆಲವು ತೊಂದರೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಅದನ್ನು ಬಗೆಹರಿಸ್ತಕ್ಕಂಥ ಒಂದು ಕೆಲಸವನ್ನು ಫಸ್ಟ್ ಈ ಸರಿ ಮಾಡ್ತೇನೆ. ನಾನು ಇದುವರೆಗೆ ಮಾಡ್ಕೊಂಡು ಬಂದಿದ್ದೀನಿ. ಈ ಸರಿ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿಗಳು, ಏಕೆಂದರೆ ಎಮ್ ಎಲ್ ಸಿ ಅಂದರೆ ಹಿರಿಯರ ಮನೆ, ಚಿಂತಕರ ಚಾವಣಿ. ಒಬ್ಬ ಅರವತ್ತಾಗಿರೋದ್ರಿಂದ ಈಗ ನಾನೊಬ್ಬ ಹಿರಿಯ ಮನುಷ್ಯನಾಗಿ, ನೀವು ಸೀನಿಯರ್ ಸಿಟಿಜನ್ ನೆಕ್ಸ್ಟ್ ಇಯರ್ ಆಗಿರೋದ್ರಿಂದ ಇದರ ಬಗ್ಗೆ ಸೀನಿಯರ್ ಸಿಟಿಜನ್ಗಳ ಬಗ್ಗೆ ಕೂಡ ಅತಿ ಹೆಚ್ಚಿನ ಒಂದು ಅವ್ರು ಸಿಗತಕ್ಕಂಥ ಸೌಲಭ್ಯಗಳು. ಹಲವಾರು ವಿಧವೆಯರಿಗೆ ವಿಧವಾ ವೇತನ ಬರ್ತಾ ಇಲ್ಲ ನನ್ನ ತಾಯಂದಿರಿಗೆ. ಅದರ ಬಗ್ಗೆ ಈ ಸರಿ ಸರ್ಕಾರದ ಗಮನವನ್ನು ಭಾಳ ಮುಖ್ಯವಾಗಿ ಸೆಳೀತೇನೆ. ನನಗೆ ಯಾರ್ಯಾರು ವಿಶ್ ಮಾಡಿದ್ದಾರೆ, ನನಗೆ ಯಾರ್ಯಾರು ಕೂತ ಜಾಗದಲ್ಲೇ ನನಗೆ ಶುಭವನ್ನು ಕೋರಿದ್ದಾರೆ, ತಾಯಿ ಚಾಮುಂಡೇಶ್ವರಿ ಅವರಿಗೆ, ನಮ್ಮ ಮಾಧ್ಯಮದ ಮಿತ್ರರಿಗೆ ಎಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಶಕ್ತಿ ಕೊಡಲಿ, ಒಳ್ಳೆಯದನ್ನು ಮಾಡಲಿ. ಅವರ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಅವ್ರಿಗೂ ಕೂಡ ಅಧಿಕಾರದ ಒಂದು ಏನಿದ್ದಾರೆ ಅದಕ್ಕಿಂತ ಮೇಲ್ದರ್ಜೆಗೆ ಹೋಗಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿ ಬೇಡ್ಕೊಳ್ತೇನೆ.
ಹುಟ್ಟುಹಬ್ಬದ ವಿಶೇಷವಾಗಿ ಸಾಮಾಜಿಕ ಕಾರ್ಯ ಏನಾದ್ರು ಮಾಡ್ತಾ ಇದ್ದೀರಾ?
ನಾವು ದಿನ ಬೆಳಗ್ಗೆ ಸಾಮಾಜಿಕ ಕಾರ್ಯಕ್ರಮ ಮಾಡ್ತೇನೆ, ವಿಶೇಷವಾಗಿ ಏನು ಮಾಡೋಕ್ಕೆ ಹೋಗಲ್ಲ ನಾನು.
ವಿಶೇಷ.
ಯಾಕೆಂದರೆ ದಿನ ಬರ್ತಾ ಇರ್ತಾರೆ, ದಿನ ಮಾಡ್ತಾನೆ ಇರ್ತೀನಿ. ಅದಕ್ಕೇನು ವಿಶೇಷ ಏನಿಲ್ಲ. ಜನ್ಮದಿನ ಅರುವತ್ತು ವರ್ಷ ಆಯಿತು, ಅರವತ್ತೊಂದು ಬರ್ತದೆ, ಅರವತ್ತೆರಡು ಬರ್ತದೆ, ಹಿಂಗೆ ಬರ್ತಾ ಇರ್ತದೆ. ಬಟ್ ಆದರೆ ಸೇವೆ ಮಾಡ್ತಕ್ಕಂಥ ಅವಕಾಶ ಯಾವಾಗಲೂ ಸಿಗಲ್ಲ. ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ನಾನು ಸಿಕ್ಕಿರ್ತಕ್ಕಂಥ ಏನು ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕು. ನಾನು ಬೆಳಿಗ್ಗೆ ಎದ್ರು ಅಷ್ಟೇ, ರಾತ್ರಿ ಮಲಗಬೇಕು ಅಷ್ಟೇ. I want to leave the mark.
ಹಾಗಲ್ಲ ಸರ್, ಕೆಲವು ರಾಜಕಾರಣಿಗಳು ಇದನ್ನು ಸ್ವಲ್ಪ ಉಪಯೋಗ ಪಡ್ಕೊಳ್ಳೋದು ಜಾಸ್ತಿ, ಹಾಗಾಗಿ.
ನೋಡಿ, ಒಂದು ಹೇಳ್ತೀನಿ ನಾನು, ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹುಟ್ಟಿದ ದಿನನೇ ಬೇಕು ಅಂತ ಇಲ್ಲ. ನೀವು ಗಮನಿಸ್ತಾ ಇದ್ದೀರಿ, ನನಗೆ ಬರತಕ್ಕಂಥ ಅನುದಾನವನ್ನು ನಾನು ಯಾವಾಗಲೂ ಶಾಲೆಗಳಿಗೆ ಕೊಡ್ತಾ ಇದ್ದೀನಿ, ಕುಡಿಯೋ ನೀರಿಗೆ ಕೊಡ್ತಾ ಇದ್ದೀನಿ. ಅದನ್ನು ಬಿಟ್ಟು ನಾನು ಯಾವ್ದಕ್ಕೂ ಕೊಡ್ತಾ ಇಲ್ಲ. ನೋಡಿರ್ಬೇಕು ನೀವು. ಯಾಕೆ? ಎಜುಕೇಷನ್ ಆ್ಯಂಡ್ ವಾಟರ್, ಹೆಲ್ತ್ ಮತ್ತು ಸಮಾಜ. ಇದೇ ರೀತಿ ನಾನು ಯಾವಾಗಲೂ ಮಾಡ್ತೀನಲ್ಲ, ಅದನ್ನು ಮಾಡ್ತೇನೆ. ಇವತ್ತು ಸುಮಾರು ಕಡೆಯಲ್ಲಿ ಕೆ ಆರ್ ಆಸ್ಪತ್ರೆಯಲ್ಲಿ ಊಟ ವ್ಯವಸ್ಥೆ ಮಾಡಿದ್ದಾರಂತೆ ರೋಗಿಗಳಿಗೆ, ಅಲ್ಲಿ ಹೋಗ್ತೀನಿ. ಅದು ನಾನು ಮಾಡಿ ಅಂತ ಹೇಳಿಲ್ಲ, ಮಾಡ್ತವ್ರೆ, ಭಾಗವಹಿಸ್ತೀನಿ. ಯಾರು ಬಂದರೂ ಯಾವತ್ತಿದ್ರು ಬಿನ್ ನನ್ನ ಮನೆ ಬಾಗಿಲು ತೆಗೆದ್ರೆ ಜನ ಬರ್ತಾರೆ, ನಾನು ಅವ್ರ ಜೊತೆಗೆ ಯಾವಾಗಲೂ ಇರ್ತೀನಿ, ಅವರಲ್ಲಿ ಒಂದಾಗಿ ಹೋಗ್ತೀನಿ ನಾನು. ನನ್ನಲ್ಲಿ ಒಂದಾಗೋದು ಬೇಡಿ. ಅವರು ಅಂಬೇಡ್ಕರ್ ಅವ್ರು ಹೇಳಿದಾರಲ್ಲ, ಯಾವಾಗಲೂ ನೀನು ಅರ್ಜಿ ಕೊಡೋ ಜಾಗದಲ್ಲಿ ಕೂತ್ಕೊಳ್ಳೋದಕ್ಕಿಂತ ಅರ್ಜಿ ಈಸ್ಕೊಳ್ಳೋ ಜಾಗದಲ್ಲಿ ಕೂತ್ಕೊಂಡಾಗ ಅರ್ಜಿ ಕೊಡೋದು ಘನತೆ ಗೊತ್ತಾಗುತ್ತೆ, ಅವ್ರ ಕಷ್ಟ ಅಂತ ಹೇಳ್ತಾರಲ್ಲ, ಅದು ಒಂದು. ಗಾಂಧೀಜಿ ಇವರು ನಮ್ಮ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾ ಇದ್ರು. ಯಾವಾಗಲೂ ಅವರು ಮಂತ್ರಿ ಆಗಿರ್ತಕ್ಕಂಥ ಸಮಯದಲ್ಲಿ ಕಚೇರಿಯಿಂದ ಹೊರಗಡೆ ಬಂದು ಯಾರಾದರೂ ಸಾರ್ ಅಂತಂದರೆ ಬನ್ನಿ ಮನೆಗಿಂತ ಕರ್ಕೊಂಡು ಹೋಗೋರಂತೆ. ಊಟ ಮಾಡ್ತಾ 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 ಊಟನ ಮಾಡ್ಸಾರಂತೆ. ಅವ್ರು ಕೇಳೋರಂತೆ, ಏನು ವಿಷಯ ಅಂತ ಕೇಳೋರಂತೆ. ಯಾಕೆಂದರೆ ಅವ್ರ ಸಮಯಕ್ಕೆ ಭಾಳ ಬೆಲೆ ಕೊಡ್ತಾಯಿದ್ರು, ಸಮಯ. ಹಾಗೆಯೇ ಗಾಂಧೀಜಿಯವ್ರ ಥರ ಬೀದಿ ಕಸನಾದ್ರೂ ಗುಡಿಸು, ಅಚ್ಚುಕಟ್ಟಾಗಿ ಗುಡಿಸು ಅಂತ ಹೇಳ್ತಾರಲ್ಲ, ಹಾಗೆ ನಾನು ಏನೇ ಜವಾಬ್ದಾರಿ ಕೊಟ್ಟರು, ಜನಗಳು ಏನೇ ಹೇಳಿದ್ರು ಆ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತೀನಿ. I claiming rights before that do my work. After claim work, first do your duty, then fight your rights. Thank you.
Nandini, Bharat news T V, Mysore.